ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Reading Resonators. ನಾನು ಸ್ಫೂರ್ತಿ. ಎಲ್ರಿಗೂ welcome back ಮತ್ತೊಮ್ಮೆ ಪುಸ್ತಕ ಅನಿಸಿಕೆ ಸಂಚಿಕೆಗೆ. ಈ ಸಂಚಿಕೆಯಲ್ಲಿ ಮಾತಾಡ್ತಿರೋ ಪುಸ್ತಕ ಒಂದು ಕಥಾ ಸಂಕಲನ. ಈ ಪುಸ್ತಕದ ಹೆಸರು, ಲೇಖಕರು ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಪುಸ್ತಕದ ಬಗ್ಗೆ ಮಾತಾಡಲೇಬೇಕು. ಈ ಪುಸ್ತಕ ಯಾವುದೇ ವೇದಿಕೆ ಕಾರ್ಯಕ್ರಮವನ್ನ ಒಳಗೊಳ್ಳದೆ ಹಾಗೆ ಬಿಡುಗಡೆ ಆಯಿತು. ಅಂದ್ರೆ ಯಾರಿಗೂ ಶಾಲ್ ಹೊದಿಸ್ಲಿಲ್ಲ, ಯಾರಿಗೂ ಹಣ್ಣು ಹಂಪಲು ಕೊಡ್ಲಿಲ್ಲ, ಅವ್ರ ಬಗ್ಗೆ ಇವ್ರು ಮಾತಾಡ್ಲಿಲ್ಲ, ಇವ್ರು ಲೇಖನದ ಬಗ್ಗೆ ಅವ್ರು ಮಾತಾಡ್ಲಿಲ್ಲ. ತುಂಬಾ ತುಂಬಾ ಸರಾಗವಾಗಿ ಬಿಡುಗಡೆಯಾದಂಥ ಪುಸ್ತಕ. ತುಂಬಾ ಜೀವನದ ಬಗ್ಗೆ ಇಷ್ಟಿಷ್ಟೇ ಕತೆಗಳಾಯ್ತಾ, ಆ ಕತೆ ನೋಡಕ್ ವೆರಿ ಸಿಂಪಲ್ ಅಂತ ಅನ್ಸತ್ತೆ. ಬಟ್ ಆ ಕತೆ ಮುಗಿದ ಮೇಲೆ ಆ ಕತೆಗೆ ಇರುವಂತಹ ಒಂದು ಕ್ವಾಲಿಟಿ, ಅಂದ್ರೆ ಒಂದು ತೂಕ ಏನಿದೆ ಅದು ಒಂದು 10ರಷ್ಟು ದೊಡ್ಡ ಆಗ್ತಾ ಹೋಗುತ್ತೆ. ಮಾತಾಡೋಕ್ ಹೊರಟಿರುವಂತಹ ಪುಸ್ತಕ ಬಂದು ಕಿರಣ್ ಕುಮಾರ್ ಅವರ ಕಾಜು ಬಿಸ್ಕೆಟ್. ನನಗೆ ತುಂಬಾ ಇಷ್ಟವಾದಂತಹ ಪುಸ್ತಕ. ಆ ಪುಸ್ತಕದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಅಪ್ರಿಷಿಯೇಷನ್ ನಾನು ಕೊಡ್ಬೇಕಾಗಿರೋದು ಪುಸ್ತಕ ಮುಖಪುಟ ಮಾಡಿರುವಂತಹ ವಿನ್ಯಾಸಗಾರರಿಗೆ. ತುಂಬಾ ಅದ್ಭುತವಾಗಿದೆ ಪುಸ್ತಕದ ಮುಖಪುಟ. ಎಷ್ಟೋ ಕತೆಗಳನ್ನ ನಾವು ನೋಡ್ತೀವಿ ಬರೀ ಮುಖಪುಟದಲ್ಲೇನೆ. ಅಂಡ್ ಇಲ್ಲೊಂದು ಕಾಜು ಬಿಸ್ಕೆಟ್ ಓಡಾಡ್ತಾ ಇದೆ. ಸೊ ಈ ಬಿಸ್ಕೆಟ್ ಬೇಕು ಅಂದ್ರೆ ಈ ಪುಸ್ತಕನ ಖರೀದಿ ಮಾಡಿ. ಪುಸ್ತಕದ ಬಗ್ಗೆ ಮಾತಾಡೋದಾದ್ರೆ ಒಟ್ಟು 1 ಡಜನ್ ಕತೆಗಳಿದೆ. ಈಗ್ಲೂ ಅನ್ಸೋದು ಒಂದು ಥಾಟ್ ಪ್ರೋಸೆಸ್ ನನ್ನ ತಲೆಯಲ್ಲಿ ಬರೋದು, ಕಿರಣ್ ಸರ್ ಯಾಕೆ ಇಷ್ಟು ಲೇಟ್ ಆಗಿ ಮೊದಲನೇ ಪುಸ್ತಕನ ಈಗ ಬಿಡುಗಡೆ ಮಾಡಿದ್ರು? ಯಾಕೆಂದ್ರೆ ಅವರ ಕ್ವಾಲಿಟಿ ಆಫ್ ಥಿಂಕಿಂಗ್ ಒಂದು ಕತೆ ಬರಿಬೇಕಾದ್ರೆ ಸೊ ಅವ್ರು ಏನು ಅನ್ನೋದನ್ನ ಬಿಂಬಿಸ್ತಾ ಹೋಗುತ್ತೆ. ಅಂದ್ರೆ how depth, ಅಂದ್ರೆ ಒಬ್ಬ ಬರಹಗಾರ ಎಷ್ಟು ಆಳಕ್ಕೆ ತನ್ನ ಕತೆಗಳನ್ನ ಬಿಟ್ಟು, ಅಂದ್ರೆ ಕತೆಗಳನ್ನ ಬಿಟ್ಟು ಕೊಡದೆ ಎಷ್ಟು ಆಳಕ್ಕೆ ತಾನು ಇಳಿದು ಕತೆಗಳನ್ನ ಬರಿತಾನೆ ಅನ್ನೋ ಒಂದು ಘನತೆನ ಕತೆ ಓದ್ಬೇಕಾದ್ರೆ ಆಕ್ಚುಲಿ ಅನ್ಸುತ್ತೆ. ಸೊ ಅಂಥದ್ರಲ್ಲಿ ಈ ಪುಸ್ತಕನೂ ಒಂದು ನಾನು ಹೇಳ್ತೀನಿ, ತುಂಬಾ ವೇಟೇಜ್ ಇರುವಂತಹ ಪುಸ್ತಕ. ಇನ್ನೊಂದೇನ್ ಹೇಳ್ಬೇಕಂದ್ರೆ, ಹೊಸ ಓದುಗರು ಇರ್ತೀರಲ್ವಾ, ಒಂದು ಸಾಹಿತ್ಯ ಗೊತ್ತಿರಲ್ಲ, ಬಟ್ ಆದ್ರೂ ಪುಸ್ತಕ ಓದಕ್ ಶುರು ಮಾಡಿರ್ತೀರಲ್ವಾ, ಅಂಥವ್ರಿಗೆ ಈ ಪುಸ್ತಕ ಹೇಳ್ ಮಾಡಿಸಿದ್ದು. ನನಗೆ ತುಂಬಾ ಇಷ್ಟ ಆದಂತಹ ಆ್ಯಂಡ್ ತುಂಬಾ ನನಗೆ ಕಾಡಿದಂತಹ ಕತೆ ಬಂದು ಅದು 21ನೇ ಕ್ರೋಮೋಸೋಮ್. ನನಗೆ ಎಷ್ಟು ಅಂದ್ರೆ ಒಂಥರ ಅಳು, ಖುಷಿ ಎಲ್ಲ ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಂತ ಹೇಳ್ತಾರಲ್ಲ, ಸೊ ಅದು ನನ್ಗೆ ಈ ಕತೆ ಓದಾಗ ಬಂದಿದ್ದು. ಇನ್ನೊಂದು, ಬೇರೆ ಊರಿಂದ ನೀವು ಬಂದ್ಬಿಟ್ಟು ಬೆಂಗಳೂರಲ್ಲಿ ಸೆಟಲ್ ಆಗಿದ್ದೀರಾ ಅಥವಾ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ ಅಂದ್ರೆ ನಿಮ್ಗಳಿಗೆ ಇಲ್ಲಿ ದಾವಣಗೆರೆಯವರು ಇದ್ದಾರಾ, ಈ ಕತೆ ಸಿಕ್ಕಾಪಟ್ಟೆ ಕಾಣತ್ತೆ. ಒಂದು ಒಳ್ಳೆ ರೀಡ್ ಕೊಡ್ತು ಕೊಲೆ. ನೆಕ್ಸ್ಟು ಕಾಣೆಯಾದವರು, ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ನೆಕ್ಸ್ಟ್ ಅಂದ್ರೆ ಒಂದು ಡೀಪ್ ಥಿಂಕಿಂಗ್ನ ಕೊಡುತ್ತೆ. ಅಪ್ಪ ಸೈಕಲ್ ಕಲಿಸಲಿಲ್ಲ, ಇದು ತುಂಬಾ ಕನೆಕ್ಟ್ ಆಗಿದ್ದ ಕತೆ ನನಗೆ. ಅದರಲ್ಲೂ ಒಂದಷ್ಟು ಇಲ್ಲೊಂದು ಸಾಲುಗಳು ಬರುತ್ತೆ ಆಯ್ತಾ, ಅದನ್ನ ಹೇಳ್ತೀನಿ. ಬದುಕಿನ ರಸ ಹೀರಿ ಉನ್ಮತ್ತನಾಗಿದ್ದವನಿಗೆ ನಿಧಾನಕ್ಕೆ ಅಮಲು ಇಳಿದು ಹ್ಯಾಂಗ್ ಓವರ್ ಮಾತ್ರ ಉಳಿಯಿತು. ಅಂದ್ರೆ ಹೇಗೆ ಒಂದು ಪೋಣಿಸೋದು ಅಂದ್ರೆ, ಈಗ ಹೆಸರಲ್ಲೇ ಇದೆ ಅಪ್ಪ ಸೈಕಲ್ ಕಲಿಸಲಿಲ್ಲ ಅಂತ. ಏನೋ ಇಲ್ಲಿ ಅಪ್ಪನ ಬಗ್ಗೆ ಒಂದಷ್ಟು ವಿಷಯಗಳು ಯೂಸ್ ಮಾಡಿರುವಂತಹ ಪದ ಬಳಕೆ ಆಗಿರ್ಬೋದು, ರೂಪಕಗಳಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ಆಲ್ ಓವರ್ ಪುಸ್ತಕದ ಬಗ್ಗೆ ಕೂಡ, ಕತೆ ಕೂಡ. ಅಂಡ್ ಬದುಕಿನ ಹೊಡೆತಗಳು ಅಂತ ಒಂದ್ ಕಡೆ ಬಿಂಬಿಸ್ತಾರೆ. ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಸೊ ಅದು ಒಳ್ಳೆ ಕತೆ. ಕಾಜು ಬಿಸ್ಕೆಟ್ ಕತೆ ನನಗೆ ಹೇಳ್ದಾಗೆಲ್ಲ ನಂಗೆ ನಮ್ಮ ಆಫೀಸೇ ನೆನಪಾಗತ್ತೆ. ಯಾಕೆ ಸ್ಪಾಯ್ಲರ್ಸ್ ಹೇಳಲ್ಲ, ಪುಸ್ತಕನ ಓದ್ಬೇಕು ನೀವು. ಸೊ ನನಗೆ ತುಂಬಾ ಇಷ್ಟ ಆಯ್ತು ಕಾಜು ಬಿಸ್ಕೆಟ್ ಕೂಡ. ಒಂದೊಳ್ಳೆ ಕತೆನ ಹೇಳ್ತು. ಅಂಡ್ ಲಾಸ್ಟಲ್ಲಿ ಅವ್ರು ಎಂಡ್ ಮಾಡಿದ ರೀತಿ ಇದೆಯಲ್ಲ, ನಂಗದು ತುಂಬಾ ಖುಷಿ ಕೊಡ್ತು. ಅಂದ್ರೆ ಕಿರಣ್ ಕುಮಾರ್ ಅವರ ಬರಹಗಳು ಹೇಗೆ ಅಂತ ಅಂದ್ರೆ, ಹೇಳಿನೂ ಕೂಡ ಹೇಳ್ಗಿನೂ ಕೂಡ ಹೇಳ್ದೆ ಇರೋ ಥರ. ಅಲ್ಲೇನೋ ಹೇಳಿದ್ದಾರೆ ಅವರು, ಬಟ್ ಅದು ಹೇಳ್ದೆ ಇರೋ ಥರ. ಸೊ ಆ ಥರ ಬರೆಯೋದಿದೆಯಲ್ಲ, ಅದು ತುಂಬ ಕಷ್ಟ. ಆ್ಯಂಡ್ ಆ ಥರ ಬರೆದಿದ್ದಾರೆ ಅಂದರೆ ಅದು ಅವರ ಬರವಣಿಗೆಯ ಶಕ್ತಿ ಆ್ಯಂಡ್ ಅವರ ಒಂದು ಪ್ರಾಮಾಣಿಕವಾದಂಥ ಒಂದು ಪರಿಶ್ರಮ ಅವರ ಬರವಣಿಗೆಯಲ್ಲಿ ಕಾಣ್ಬೋದು. ಇನ್ನು ಪರಕೀಯ ಅನ್ನೋದು ಕೂಡ ನನಗೆ ಇಷ್ಟ ಆಯಿತು, ಇಷ್ಟ ಆಗಿರುವಂತಹ ಕತೆನೇ. ಇನ್ನು ಇದು ನನಗೆ ತುಂಬ ಚೆನ್ನಾಗಿರೋ ಕತೆ ಅಂದರೆ ಶ್ರೀಧರ ನನಗೆ ಚೆನ್ನಾಗಿ ಗೊತ್ತು. ಸೊ ಇದು ತುಂಬ ಚೆನ್ನಾಗಿತ್ತು. ಅಂದರೆ ಈ ಅಂಕಲ್ಸ್ ಎಲ್ಲ ಕೂತ್ಕೊಂಡು ಒಂದು ಗುಂಪು ಮಾತಾಡ್ತಾರೆ ನೋಡಿ, ನಂಗೆ ಯಾರೋ ಇಲ್ಲಿ ಕತೆ ಹೇಳ್ತಾ ಇದ್ದಾರೆ ಅಂದ್ರೆ ಪಕ್ಕ ಕೂತ್ಕೊಂಡು ಹೇಳ್ತಾ ಇದ್ದಾರೆ ಅನ್ನೋ ಫೀಲ್ ಬಂತು. ಒಂದು ಕತೆ ನಾವು ಓದ್ತಿದೀನಿ ಅನ್ನೋ ಒಂದು ಫೀಲ್ ಬರ್ಲಿಲ್ಲ. ಸೊ ಅದು ನನಗೆ ತುಂಬಾ ಇಷ್ಟ ಆಗಿದ್ದು. ನನ್ನ ಒಂದಷ್ಟು ಫೇವ್ರೆಟ್ ಸಾಲುಗಳನ್ನ ಹೇಳ್ತಾ ಹೋಗ್ತೀನಿ. ನಂಬಿಕೆ ಇಲ್ಲದ ಕೆಲಸ ಮಾಡುವುದು ತುಂಬಾ ಕಷ್ಟ. ಅದರಲ್ಲೂ ಸರ್ವಶಕ್ತ ಎನಿಸಿಕೊಂಡ ದೇವರು ತನ್ನ ಶಕ್ತಿಯನ್ನು ತೋರಿಸಲು ಹೊರಟರೆ ಭಕ್ತಿ ಹುಟ್ಟುವುದಿಲ್ಲ, ಬದಲಿಗೆ ತಾತ್ಸಾರ ಹುಟ್ಟುತ್ತದೆ. ಅಂದ್ರೆ ಇಲ್ಲಿ ಬರೋ ಅಂದ್ರೆ ಎರಡು ಕ್ಯಾರೆಕ್ಟರ್, ಅಂದ್ರೆ ಈ ಶೇಖರ ಆಗಿರ್ಬೋದು ಮತ್ತೆ ಅವನ ಹೆಂಡತಿ ಯಾರು ಪ್ರಿಯದರ್ಶಿನಿ ಆಗಿರ್ಬೋದು. ಸೊ ಈ ಎರಡು ಕ್ಯಾರೆಕ್ಟರ್ ಅಲ್ಲಿ ಏನಂದ್ರೆ ಶೇಖರ ಅವನು ಆ ಕಡೆ ನಾಸ್ತಿಕನೂ ಅಲ್ಲ, ಈ ಕಡೆ ಆಸ್ತಿಕನೂ ಅಲ್ಲ, ಅಂದ್ರೆ ಅದು ಎರಡರ ಮಧ್ಯೆ, ಅಂದ್ರೆ ಒಂದು ಅಷ್ಟಾಗಿ ದೇವರು ಆಚರಣೆ ಎಲ್ಲ ಅಷ್ಟಕ್ಕಷ್ಟೇ. ಸೊ ಅಂಥದ್ರಲ್ಲಿ ಈ ಪ್ರಿಯದರ್ಶಿನಿ, ಸೊ ಆ ಒಂದು ಕ್ಯಾರೆಕ್ಟರ್ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂದ್ರೆ ಅವರಿಬ್ರು ಮಧ್ಯೆ ನಡೆಯುವಂಥದ್ದು, ಅಥವಾ ಆ ಮಗುವಿನ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲ ಹೇಳಿದಾಗ ಕೊನೆಗೆ ಅಂತ್ಯ ತುಂಬಾ ಚೆನ್ನಾಗಿದೆ. ಸೊ ಇನ್ನೊಂದು ನನಗೆ ತುಂಬಾ ಕಾಡಿದ ಸಾಲಂದ್ರೆ, ಒಳ್ಳೆಯವರು ಎಂದುಕೊಂಡವರು ತೋರಿಸುವ ಚಿಕ್ಕ ಚಿಕ್ಕ ದುಷ್ಟತನಗಳೇ ಹೆಚ್ಚು ನೋಯಿಸೋದು. ಎಷ್ಟು ನಿಜ ಅಂದ್ರೆ ಇದು ರಿಯಲ್ ಲೈಫಲ್ಲೂ ಅಷ್ಟೇ. ನಾವು ಯಾರನ್ನ ತುಂಬಾ ಒಳ್ಳೆಯವರು ಅಂತ ಅನ್ಕೊಂಡಿರ್ತೀವಲ್ಲ, ಅವ್ರ ಹತ್ರ ಇರೋ ಕೆಟ್ಟ ದುಷ್ಟತನ ಬೇರೆಯವ್ರ ಹತ್ರ, ಅಂದ್ರೆ ಆ ದುಷ್ಟರ ಹತ್ರನೂ ಕೂಡ ಅಷ್ಟು ದುಷ್ಟತನ ಇರೋದಿಲ್ಲ. ತುಂಬಾ ನಾಟಿದ್ದು ಸಾಲುಗಳಂದ್ರೆ ಈ ಒಂದು ಕಥೆಯಲ್ಲಿ, ಗಂಡಿಗೆ ಯಾವತ್ತೂ ಕಣ್ಣಿಗೆ ಕಂಡ ಮೇಲಷ್ಟೇ ಮಗು, ಹೆಣ್ಣಿಗೆ ಹಾಗಲ್ಲ. ಒಳಗೊಂದು ಜೀವವಿದೆ ಎಂದು ಗೊತ್ತಾದ ಕ್ಷಣದಿಂದಲೇ ಅವಳು ತಾಯಿ. ಆ ಕ್ಷಣದಿಂದಲೇ ಅದು ಅವಳ ಮಗುವೇ ಅನ್ನಿಸಿ ಮತ್ತೆ ದುಃಖವಾಗಿ ಕಣ್ಣು ಮಂಜಾಯಿತು. ಈ ಮೂರು ಸಾಲು ಬಹುಶಃ ಈ ಒಂದು ಕಥೆಗೆ ತುಂಬಾ ತೂಕ ಕೊಟ್ಟಂತಹ ಸಾಲು ಅನ್ಸುತ್ತೆ. ಯಾಕಂದ್ರೆ ರಿಯಾಲಿಟಿಯಲ್ಲೂ ಕೂಡ ಅದೇ, ಗಂಡು ಒಂದು ಪ್ರೆಗ್ನೆನ್ಸಿನ ನೋಡೋ ದೃಷ್ಟಿ ಒಂದ್ ಕಡೆ ಆದ್ರೆ, ಈ ಹೆಣ್ಣು ಒಂದು ಗರ್ಭಿಣಿ ಆದೆ ಅಥವಾ ತಾನೊಂದು ಕನ್ಸೀವ್ ಆದೆ ಅಂತ ಹೇಳಿದಾಗ ಅದು ಅವಳ ಒಂದು ನೋಡೋ ದೃಷ್ಟಿ ಬೇರೆ ತರ ಇರುತ್ತೆ ಅನ್ನೋದು ಇಲ್ಲಿ ನಾವು ಒಂದು ಈ ಕತೆ ಅಂದ್ರೆ ಈ ಒಂದ್ ಮೂರು ಸಾಲು ಹೇಳುತ್ತೆ. ಬಟ್ ಈ ಕತೆ ಕೂಡ ಅಷ್ಟೇ ಚೆನ್ನಾಗಿದೆ ಆ ತರ ವಿಷಯದಲ್ಲಿ ಮಾತಾಡೋದಾದ್ರೆ. ಇನ್ನು ನೆಕ್ಸ್ಟು ಕತೆ ಬಂದು 8ನೇ ದಿನ, ಇದು ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದರಲ್ಲಿ ಬಂದು ನಾನು ತುಂಬಾ ಕಾಡಿದಂತಹ ಸಾಲಂದ್ರೆ, ಮನುಷ್ಯ ವಯಸ್ಸಾಗುತ್ತಾ ಆಗುತ್ತಾ ತನ್ನ ಆಲೋಚನೆಗಳ ಪರಿಧಿಯನ್ನು ಹೆಚ್ಚಿಸುತ್ತಾ ಹೋಗಬೇಕು. ಅಂದ್ರೆ it's all like ಬದುಕಿನ ಬಗ್ಗೆ ತುಂಬಾ ವೆಯ್ಟೇಜ್ ಕೊಡುವಂತಹ ಕೆಲವು ಸಾಲುಗಳು ಕಿರಣ್ ಅವರು ಆ್ಯಡ್ ಮಾಡಿದ್ದಾರೆ. ಒಂದು ಮಧ್ಯಾಹ್ನ, ನಂಗೆ ಗೊತ್ತಿಲ್ಲ ಇದನ್ನ ಈ ಕತೆ ಓದಬೇಕಾದ್ರೆ ಹಾಗೆ ಈ ಕತೆನ ಓದಿ ಮುಗಿಸ್ಬೇಕಾದ್ರೂ ಕೂಡ ನನ್ನನ್ನು ನಾನು ತುಂಬಾ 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 ಆ ಸುನೀಲ್ ಅನ್ನೋ ಕ್ಯಾರೆಕ್ಟರ್ಗೆ ಕನೆಕ್ಟ್ ಮಾಡ್ಕೊಂಡೆ. ನನಗೆ ಗೊತ್ತಿಲ್ಲ, ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೇ ಸುನೀಲನ ಅನ್ನೋ ಒಂದು ಮಟ್ಟಿಗೆ ನನಗೆ ಈ ಕತೆ ಕಾಡಿತ್ತು. ಆ್ಯಂಡ್ ನಾನು ಇದ್ರ ಬಗ್ಗೆ ಕಿರಣ್ ಅವ್ರಿಗೆ ಕೂಡ ಮೆಸೇಜ್ ಮಾಡಿದೆ, ಈ ಕತೆ ತುಂಬ ಚೆನ್ನಾಗಿದೆ ಅಂತ. ಆ್ಯಂಡ್ ಈ ಕತೆಲಿ ಒಂದು ಒಳ್ಳೆ ಸಾಲು ಬರುತ್ತೆ, ಮೌನ ಲಂಬಿಸಿದಷ್ಟು ವಿಷಯಕ್ಕೆ ಬೇಡದ ಬಿಗುಮಾನ ಬರುತ್ತದೆ. ತುಂಬಾ ವೆಯ್ಟೇಜ್ ಇರುವಂತಹ ಸಾಲು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಂಡಿಂಗ್ ಕೂಡ ಎಷ್ಟು ಸೂಕ್ಷ್ಮವಾಗಿದೆ ಅಂದ್ರೆ ಒಂದು ಮೆಟಾಫರ್ ಇಂದ ಎಂಡ್ ಆಗುತ್ತೆ. ಒಂದು ಮೆಟಾಫರ್ನ ಕೊಟ್ಟು ಎಂಡ್ ಮಾಡ್ತಾರೆ. ಇನ್ನೊಂದು ಕತೆ ಅವರು ಮತ್ತೆ ಬರುತ್ತಾರೆ. ಆ್ಯಂಡ್ ನನಗೆ ಇಷ್ಟ ಆಗಿದ್ದ ಕತೆ ತುಂಬಾ ಚೆನ್ನಾಗಿದೆ. ಈ ಕತೆ ಕೂಡ, ಈ ಕತೆ ಕನೆಕ್ಟ್ ಆಗುತ್ತೆ ಎಷ್ಟೋ ಜನರ ಬದುಕಿಗೆ ಈ ಒಂದು ಕತೆ ತುಂಬಾ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇಷ್ಟು ಈ ಒಂದು 12 ಕತೆಗಳು ಈ ಪುಸ್ತಕದಲ್ಲಿದೆ. ಇದು ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂದ್ರೆ ಕಾಜು ಬಿಸ್ಕೆಟ್ ಏನು ಅಥವಾ ಕಾಜು ಬಿಸ್ಕೆಟ್ ಯಾಕೆ ಅನ್ನೋದು ಒಂದೇ ಒಂದು ಸಾಲಲ್ಲಿ ಹೇಳ್ಬೇಕಂದ್ರೆ, ಕಾಜು ಬಿಸ್ಕೆಟ್ ಅಂದ್ರೆ ಬದುಕು. ಅಂದ್ರೆ ಬದುಕಲ್ಲಿ ಆಗುವಂತಹ ಎಷ್ಟೋ ಘಟನೆಗಳು ಅಥವಾ ಎಷ್ಟೋ ಆಯಾಮದಲ್ಲಿ, ಬದುಕಿನ ಆಯಾಮದಲ್ಲಿ ನಡೆಯುವಂತಹ ಘಟನೆಗಳು ಈ ಪುಸ್ತಕದ ಮೂಲಕ ನೀವು ಕನೆಕ್ಟ್ ಮಾಡ್ಕೊಂಡೇ ಮಾಡ್ಕೋತೀರಾ. ಅಂದ್ರೆ ನಿಮಗೆ ಸಮೀಪಿಸ್ತಾ ಹೋಗುತ್ತೆ, ನೀವು ಈ ಕತೆಗಳಲ್ಲಿ ಬದುಕ್ತಾ ಹೋಗ್ತೀರಾ. ಆ್ಯಂಡ್ ಪುಸ್ತಕ ಬೇಕಾಗಿರೋರ್ಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಪುಸ್ತಕನ ತಗೋಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪುಸ್ತಕದ ಬಗ್ಗೆ ಮಾತಾಡೋಣ. ಅಲ್ಲಿ ತನಕ ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ, ಚೆನ್ನಾಗಿ ಊಟ ಮಾಡಿ, ನಗ್ನಗ್ತಾ ಬದುಕನ್ನು ಸ್ವೀಕರಿಸಿ. ಹಾಗೆ ದಯವಿಟ್ಟು ಪುಸ್ತಕನ ಓದಿ, ಪುಸ್ತಕನ ಓದೋದು ಮಾತ್ರ ನಿಲ್ಲಿಸ್ಬೇಡಿ. ಹಾಗೆ ಅವ್ರ ಪುಸ್ತಕ ಓದಬೇಡಿ, ಇವ್ರ ಪುಸ್ತಕ ಓದಬೇಡಿ, ಅವ್ರ ಪುಸ್ತಕ ಕೆಟ್ಟದು ಅಂತ ಹಂಗೆಲ್ಲ ಏನೂ ಹೇಳೋಕೆ ಹೋಗ್ಬೇಡಿ. ಅವ್ರವ್ರಿಗೆ ಬಿಟ್ಬಿಡೋಣ, ಅವ್ರಿಗೆ ಬೇಕಾದ ಪುಸ್ತಕನ ಅವ್ರು ಓದ್ಕೊಂಡ್ಲಿ. ಸೊ ಪುಸ್ತಕ ಓದೋದು ಮಾತ್ರ ನಿಲ್ಲಿಸ್ಬೇಡಿ ಅಂತ ಹೇಳ್ತಾ ನಮಸ್ಕಾರ.